ಬ್ರಿಟಿಷ್ ಅಧಿಕಾರಿ ಠಾಕ್ರೆ. ಹಾ, ಚೆನ್ನಮ್ಮ ರಾಣಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಿಜಯ್ ಕುಮಾರ್. ಈ ನಾಟಕದಲ್ಲಿ ನನ್ನ ಪಾತ್ರ ಮಲ್ಲಪ್ಪ. ಶಿವಲಿಂಗ ರುದ್ರ ಸರ್ಜರು ಸತ್ತ ಮೇಲೆ ದಸ್ತಕ ನಡೆದಿದ್ರಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚಂದು ಆರ್. ನಾನು 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಸೋಲ್ಜರ್. ಓಹೋ ವೆಂಕಟರಾವ್, ನಾವು ನಿಮ್ಮಲ್ಲಿಗೆ ಬರುತ್ತಿದ್ದೆವು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಂದಕಿರಣ್ ಟಿಪಿ. 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ರೆಮೋ. ತಾಯಿ, ನಾನಿಲ್ಲಿಗೆ ಬಹಳ ದಿನಗಳ ಹಿಂದೆನೇ ಬಂದೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂದೀಪ್. ನಾನು 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಗುರುಸಿದ್ದಯ್ಯ. ಹಾಗೇ ಆಗಲಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಣ್ ಎನ್. ನಾನು 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಬಾಲಾ ಸಾಹೇಬ್. ರಾಣಿ ಸರ್ಕಾರ್ ಸಲಾಂ ಸಲಾಂ.
ಎಲ್ಲರಿಗೂ ನಮಸ್ಕಾರಗಳು. ಈ ನಾಟಕದಲ್ಲಿ ನನ್ನ ಪಾತ್ರ ರಾಯಣ್ಣ. ಕಿತ್ತೂರನ್ನು ರಕ್ಷಿಸುವ ಭಾರ ನನ್ನದು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗಣೇಶ್ ದೇವಿ. ನಾನು 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಮಂತ್ರಿ. ಅದು ಇವರ ಹುಟ್ಟುಗುಣ ತಾಯಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಣ್ ರೆಡ್ಡಿ. ನಾನು 10ನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ವೆಂಕಟರಾವ್. ಓ ಶರಣ್ರಿ ಅಪ್ಪ, ಸಾಕ್ರೆ ಸಾಹೇಬ್ ಇದಾರೇನ್ರಿ?
ಈ ನಾಟಕದಲ್ಲಿ ನಮ್ಮ ಪಾತ್ರ ಪೌರರು.
ಎಲ್ಲರಿಗೂ ನಮಸ್ಕಾರಗಳು. ಈ ನಾಟಕದಲ್ಲಿ ನಮ್ಮ ಪಾತ್ರ ಕ್ಯಾಪ್ಟನ್ ಬ್ಲ್ಯಾಕ್,
ಕ್ಯಾಪ್ಟನ್ ಹೇಲರ್.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರುಕ್ಮಿಣಿ. ನಾನು 10ನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ರಾಣಿಯ ಮಂಡಲದ ಮಹಿಳಾ ಅಧಿಕಾರಿ. ಕಿತ್ತೂರಿನ ನಾಡ ಸೇವೆಯಲ್ಲಿ ಎಲ್ಲಾ ಜಾತಿ ಮತ ನೀತಿಗಳು ಧರ್ಮಗಳು ಒಂದೇ ಎಂಬ ಮಹಾತತ್ವವನ್ನು ಸಾರೋಣ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಧ್ಯಾ. ನಾನು 10ನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ. ಇದು ಕನ್ನಡಿಗರ ಹುಟ್ಟುಗುಣ.
ಈಗ ನಾಟಕ ಪ್ರಾರಂಭವಾಗುತ್ತಿದೆ, ನೋಡಿ ಆನಂದಿಸಿ.
ನಮಸ್ತೆ ರಾಣಿ ಸಾಹೇಬ್.
ಹಾ, ಕುಳಿತುಕೊಳ್ಳಿ.
Thank you, thank you. ನಿಮ್ಮನ್ನು ನೋಡಬೇಕೆಂದು ತುಂಬಾ ದಿನಗಳಿಂದ ಕಾದಿದ್ದೆ.
ವಿಷಯವೇನು ಕೇಳಿ ಮಂತ್ರಿಗಳೇ?
ಹಾ, you are an angel.
ಅಧಿಕ ಪ್ರಸಂಗ.
ಅದು ಇವರ ಹುಟ್ಟುಗುಣ ತಾಯಿ.
ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ನಾವು ಇಲ್ಲಿಗೆ ಬಂದದ್ದು ಮನ್ರೋ ಒಪ್ಪಂದದ ಪ್ರಕಾರ ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಿಮಗೆ ಹೇಗೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟಿದ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಪೊರೆ ಎತ್ತೀರಾ, ದನಿದವರಿಗೆ ಅಂಬಲ ಕಾಯಿಸಿ ಕೊಡ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ?
ಚೆನ್ನಮ್ಮ ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಇಂತಹ ಸಮಯದಲ್ಲೂ ಇಷ್ಟೊಂದು ದರ್ಪವೇ?
ಇದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿಕಟ್ಟಿ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯವರಲ್ಲವೇ ನೀವು? ಎಚ್ಚರಿಕೆ, ಕಿತ್ತೂರು ರಾಣಿ ಎದುರು ಕಪ್ಪ ಕೇಳಿದರೆ ನಿಮ್ಮ ನಾಲಿಗೆ ಸೀಳು ಬಿಡುವೆ.
ಇನ್ಸಲ್ಟ್, ಇನ್ಸಲ್ಟ್! ರಾಣಿ ಸಾಹೇಬ್, ನೀವು ಕಂಪನಿಯ ಕಟ್ಟಳೆ ಮೀರುತ್ತಿದ್ದೀರಿ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು.
ಮನ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ಅಧಿಕಾರ ನಮ್ಮದು.
ಏನೆಂದೆ? ಕಿತ್ತೂರು ಮೇಲೆ ನಿನ್ನ ಅಧಿಕಾರವೇ? ಕಿತ್ತೂರೇನು ನಿಮ್ಮ ಅಪ್ಪ ತಾತಂದಿರು ಗಳಿಸಿಟ್ಟಿರುವ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿ ಚೆಲ್ಲಿ ಅಂಜದೆ ಮನೆ ಒಳಗೆ ನುಗ್ಗಿ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿಮಗೆ ಜೀವದಾನ ಮಾಡುತ್ತಿದ್ದೇನೆ.
ಚೆನ್ನವ್ವ, ನೀನು ಸಿರಿಮದ್ದಿನ ಮೇಲೆ ಕುಳಿತು ಬೆಂಕಿಯೊಡನೆ ಆಟವಾಡುತ್ತಿದ್ದೀಯಾ?
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನನಗೂ ಇಲ್ಲ. ಹೋಗು.
Oh, all right, all right.
Chennamma ರಾಣಿಗೆ ಜಯವಾಗಲಿ, ಮಲ್ಲ ಸರ್ಜಾ ದೇಸಾಯಿಗೆ ಜಯವಾಗಲಿ.
ಪ್ರಿಯ ಬಂಧುಗಳೇ, ಪೂಜ್ಯ ಗುರುಗಳೇ, ನಿಮ್ಮೆಲ್ಲರ ಅನುಮತಿಯಿಂದ ರಾಜ್ಯಭಾರವನ್ನು ಹೊತ್ತಿದ್ದೇನೆ. ನನ್ನಯ ಕೊನೆ ಉಸಿರು ಇರುವವರೆಗೂ ಕಿತ್ತೂರಿಗಾಗಿ ಶ್ರಮಿಸುತ್ತೇನೆ.
ಕಿತ್ತೂರು ರಾಣಿಗೆ ಜಯವಾಗಲಿ, ಮಲ್ಲ ಸರ್ಜಾ ದೇಸಾಯಿಗೆ ಜಯವಾಗಲಿ.
What? What? Shivalinga Rudra ಸರ್ಜರು ಸತ್ತು ಹೋದರೆ ಮಲ್ಲಪ್ಪ ಶೇಖರೆ, ನೀವು ನಮ್ಮವರಾಗಿ ಕಿತ್ತೂರಿನಲ್ಲಿದ್ದು ಅಲ್ಲಿನ ಸಮಾಚಾರ ಏಕೆ ತಿಳಿಸಲಿಲ್ಲ? ಹಾಗಾದ್ರೆ ದಸ್ತಕ ಯಾವಾಗಾಯ್ತು?
ಶಿವಲಿಂಗ ರುದ್ರ ಸರ್ಜರು ಸತ್ತ ಮೇಲೆ ದಸ್ತಕ ನಡೆದಿದ್ರಿ. ಜನದ ಕೈಯಾಗ ಹೆಬ್ಬೆಟ್ಟು ಒತ್ತಿ ಸಹಿ ಬರ್ಸಾರಿ. ಅಲ್ಲ, ನಾನು ಬೇಡ್ರಪ್ಪ, ಕುಂಪನಿ ಸರ್ಕಾರವನ್ನು ಕೇಳಿ ನೋಡಿ, ಎಂದಿಗೂ ಸಿಗುದು ನೋಡಿ. ನನ್ನ ಮೇಲ ಅವ್ರ ಅಪ್ಪನ ಕಡೆ ಬಲಗದವ್ರ ಕಿತ್ತೂರಿನಿಂದ ಯಾಕೆ ಇಡೀ ಹಿಂದೂಸ್ತಾನದಿಂದ ಆಚೆ ಅಡ್ತೀವಿ ಎಂದಲ್ರಿ ಆ ಚೆನ್ನವ್ವ.
Chennavva, Chennavva, Chennavva. All right, all right. Company ಸರ್ಕಾರ ಬಂಡಾಯ ಮಾಡುವ ಯಾರನ್ನು ಉಳಿಸುವುದಿಲ್ಲ.
Captain Black, Captain Wheeler, ಹೀಗಿಂದಲೇ ನಮ್ಮ ಸೈನ್ಯ ಕಿತ್ತೂರಿನ ಮೇಲೆ ಯುದ್ಧ ನಡೆಯಲಿ.
ಓ ಶರೇನ್ರಿ ಅಪ್ಪ, ಠಾಕ್ರೆ ಸಾಹೇಬ್ ಇದಾರೇನ್ರಿ?
ಓಹೋ ಮಿಸ್ಟರ್ ವೆಂಕಟರಾವ್, ನಾವು ನಿಮ್ಮಲ್ಲಿಗೆ ಬರುತ್ತಿದ್ದೆವು.
ಯಾಕಪ್ಪ?
ಈ ಪತ್ರವನ್ನು ತೆಗೆದುಕೊಂಡು ಹೋಗಿ ಆ ರಾಣಿ ಚೆನ್ನಮ್ಮಗೆ ಮುಟ್ಬೇಕಂತ ನಮ್ಮ ತ್ಯಾಗರಾಯ ಸಾಹೇಬರ ಆರ್ಡರ್ ಆಗಿದೆ.
ಅಯ್ಯೋ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ರಿ ಅಪ್ಪ. ಈ ಪತ್ರವನ್ನು ತಗೊಂಡು ಹೋಗಿ ರಾಣಿ ಎದುರಿಗೆ ನಿಂತ್ರೆ ಅವರು ನನ್ನ ತಲೆ ಉಳಿಸೋಕಿಲ್ರಿ.
ಈ ಪತ್ರವನ್ನು ಅವರಿಗೆ ಕೊಡದೇ ಇದ್ರೆ ನಿನ್ನ ತಲೆ ಉಳಿಯುವುದಿಲ್ಲ.
ಅಯ್ಯೋ, ಈಗೇನಪ್ಪ ನನ್ ಗತಿ?
ಹೋಗು, ಇದು ನಮ್ಮ ತ್ಯಾಗರಾಯ ಆರ್ಡರ್ ಆಗಿದೆ.
ಅಂಜದೆ ಬನ್ನಿ ವೆಂಕಟ್ರಾವ್, ನೀವು ಕೊಲೆ ಪಾತಕಿಯರಾದರೂ ಬೇರೊಬ್ಬರ ರಾಯಭಾರಿಯಾಗಿರುವುದರಿಂದ ನಿಮ್ಮನ್ನು ಏನೂ ಮಾಡುವುದಿಲ್ಲ. ಆದರೆ ನೀವು ನಡೆದು ಬಂದಿರುವ ಈ ದಾರಿಯನ್ನು ಶುದ್ಧಿ ಮಾಡುತ್ತಿದ್ದೇವೆ. ಪತ್ರವನ್ನು ತೆಗೆದುಕೊಂಡು ಓದಿ ಮಂತ್ರಿಗಳೇ.
ಕಿತ್ತೂರು ಕಡೆಗಣಗಳೆಲ್ಲ ಈ ತಾಯಿಯ ಮತ್ತು Political East India Company political agent Thackeray ಸಾಹೇಬರು ತಿಳಿದುಪಡಿಸುವುದೇನೆಂದರೆ, ಈಗ ನೀವುಗಳು ಮಾಡಿಕೊಂಡಿರುವ ದಸ್ತಕವನ್ನು ಡಾಕ್ಟ್ರಿನ್ ಆಫ್ ಲಾಸ್ ಪ್ರಕಾರ ನಮ್ಮ ಸರ್ಕಾರವು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಅದು ನಿರಾಧಾರವಾದದ್ದು ಎಂದು ನಮ್ಮ ಕಾರ್ಯಭಾರಿಗಳಾದ ಕಣ್ಣೂರು ಮಲ್ಲಪ್ಪನವರಿಂದ ತಿಳಿದು ಬಂದಿದೆ. ಈ ಕೂಡಲೇ ನೀವು ಯಾವತ್ತು ಮದ್ದುಗುಂಡುಗಳನ್ನು ನಮ್ಮವರ ವಶಪಡಿಸಬೇಕು. ನಿಮ್ಮ ಜೀವನಾಂಶಕ್ಕೆ ಬೇಕಾದಷ್ಟು ಶಾಹಿಗಾರಗಳನ್ನು ನಮ್ಮ ಸರ್ಕಾರವು ಕೊಡುತ್ತದೆ.
ಸಾಕು ಸಾಕು, ನಿಲ್ಲಿಸು. ಅವರು ನಮಗೆ ಜೀವನಾಂಶ ಕೊಡುತ್ತಾರಂತೋ? ಮೊದಲು ಅವರ ಜೀವ ಸಹಿತ ಉಳಿದುಕೊಂಡರಲ್ಲವೇ? ವೆಂಕಟ್ರಾವ್, ಕಿತ್ತೂರು ಹೆತ್ತ ಮಕ್ಕಳು ಹುಲಿಗಳು, ಅವರಂತೆ ನರಿಗಳು ಅಲ್ಲ, ನಿಮ್ಮಂತೆ ನಾಯಿಗಳು ಅಲ್ಲ. ಹೋಗು, ನಿಲ್ಲು. ನಿನ್ನ ತಾತ್ರೆಗೆ ಹೇಳು, ನನ್ನ ಸ್ವತಂತ್ರದ ಕಹಳೆ ಬ್ರಿಟಿಷರನ್ನು ಕಿತ್ತೂರಿಂದ ಮಾತ್ರವಲ್ಲ ಇಡೀ ಭಾರತದಿಂದಲೇ ತೊಲಗಿ ಹಾಕುತ್ತೇನೆ. ಹೋಗು, ಓಡು ಓಡು.
ಸದ್ದು ಸದ್ದು.
ಯುದ್ಧ ಯುದ್ಧ ಯುದ್ಧವಿಂದು ಅನಿವಾರ್ಯ.
ರಾಯಣ್ಣ, ಈ ಯುದ್ಧ ತಾಯಿಯ ಮಾನ ಕಾಯುವ ಯುದ್ಧ, ಲೋಕಕ್ಕೆ ಸಾರುವ ಭಾರತೀಯ ಸ್ವಾತಂತ್ರ್ಯ ಲೋಕಕ್ಕೆ ಸಾರುವ ಮಹಾಯುದ್ಧ.
ಈಗ ಮಂತ್ರಿಗಳೇ, ನನ್ನ ಪ್ರಾಣದ ಕೊನೆ ಉಸಿರಿನಿರುವವರೆಗೂ ಕಿತ್ತೂರನ್ನು ರಕ್ಷಿಸುವ ಭಾರ ನನ್ನದು. ತಾಯಿ, ಈ ಆಫ್ರಿಕಾದ ವೀರ ಪರಾಕ್ರಮಿ ಸಿಂಹ ನನ್ನ ಸ್ನೇಹಿತನಾಗಿ ಬಲಗೈಯಂತಿದ್ದಾನೆ.
ತಾಯಿ, ನಾನಿಲ್ಲಿಗೆ ಬಹಳ ದಿನಗಳ ಹಿಂದೆನೇ ಬಂದೆ. ನಿಮ್ಮವರೊಡನೆ ಇದ್ದೇನೆ ತಾಯಿ. ಒಡಹುಟ್ಟಿದ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ಬೆಳೆಸಿದ್ದೀರಿ. ಭಾರತವನ್ನು ನುಂಗಲು ಬಂದಿರುವ ಬಣ್ಣದ ಭೂತಗಳನ್ನು ಬರದೂಡಲು ನನ್ನ ಪ್ರಾಣವನ್ನೇ ಅರ್ಪಿಸುತ್ತೇನೆ ತಾಯಿ.
ವೀರ, ಈ ಸ್ನೇಹ ಸ್ಥಿರವಾಗಿರಲಿ.
ರಾಣಿ ಸರ್ಕಾರ, ಸಲಾಂ ಸಲಾಂ. ಈ ಯುದ್ಧದಲ್ಲಿ ಸಹ ತಮ್ಮ ಅಂಗರಕ್ಷಕನಾಗಿರಲು ಅಪ್ಪಣೆ ಕೊಡಬೇಕು.
ನಿಮ್ಮನ್ನು ಎಲ್ಲಿ ನೆನಪಿದೆಯಲ್ಲ.
ಹೌದು ಸರ್ಕಾರ, ನಾನು ಅಮಾತುಲ್ ಸೈದಾನ್ ಸಾಹೇಬರ ಮಗ ಬಾಲಾ ಸಾಹೇಬ್.
ಓ, ಅಂದು ಮಸೀದಿ ಪ್ರಕರಣದಲ್ಲಿ.
ಹೌದು ಸರ್ಕಾರ, ಅಂದು ನೀವು ಅಲ್ಲನಿಗೆ ನೆರವು ನೀಡಿದ್ದೀರಿ. ಇಂದು ತಮ್ಮ ಸೇವೆಗಾಗಿ ನಾನು ಪ್ರಾಣಾರ್ಪಣೆ ಮಾಡಲು ಸಿದ್ಧನಾಗಿದ್ದೇನೆ.
ವೀರಪುತ್ರ, ನನ್ನ ಪ್ರಾಣಕ್ಕಿಂತ ನಿಮ್ಮಂತಹ ವೀರಪುತ್ರರ ಪ್ರಾಣ ಅಮೂಲ್ಯವಾದದ್ದು.
ಕಿತ್ತೂರಿನ ನಾಡ ಸೇವೆಯಲ್ಲಿ ಎಲ್ಲಾ ಜಾತಿ ಮತ ನೀತಿ ಧರ್ಮಗಳು ಒಂದೇ ಎಂಬ ಮಹತತ್ವವನ್ನು ಸಾರೋಣ. ತಾಯಿಯ ಸೇವೆಯಲ್ಲಿ ಪ್ರಾಣಾರ್ಪಣೆಯಾದರೆ ಜೀವನ ಸಾರ್ಥಕವಾಗಿದೆ ಎಂದುಕೊಳ್ಳೋಣ.
ಕಿತ್ತೂರು ಪಡೆಗಡೆಗಳೆಲ್ಲ ಈ ತಾಯಿಯ ಮತ್ತು ಈ ಗುರುಗಳ ಪಾದದಲ್ಲಿ ಪ್ರಮಾಣ ಮಾಡಿ, ಸ್ವಾತಂತ್ರ್ಯವೇ ಇಲ್ಲವೇ ಸ್ವರ್ಗ.
ಸ್ವಾತಂತ್ರ್ಯವಿಲ್ಲವೇ ಸ್ವರ್ಗ.
ಗುರು ಸಿದ್ದಯ್ಯನವರೇ, ಕೋಟೆಯ ಎಲ್ಲಾ ಬಾಗಿಲುಗಳನ್ನು ಬಂದು ಮಾಡಿ ಸಿಪಾಯಿಯೊಂದಿಗೆ ಆಯುಧಗಳೊಂದಿಗೆ ಸಿಪಾಯಿದಾರರನ್ನು ಸಿದ್ಧರಾಗಲಿ. ಎಲ್ಲೆಲ್ಲೋ ರಣಬೇರು ಮೊಳಗಲಿ. ಯುದ್ಧ, ಯುದ್ಧ, ಯುದ್ಧವಿಂದು ಅನಿವಾರ್ಯ.
ಅಕ್ಕ ತಂಗಿಯರೇ, ನಿಮ್ಮ ಕೋಮಲವಾದ ಕೈಗಳಲ್ಲಿ ಖಡ್ಗವನ್ನು ಹಿಡಿದು ನಿಮ್ಮ ಪತಿಯವರೊಡನೆ ರಣರಂಗದಲ್ಲಿ ಪಾಲ್ಗೊಂಡು ನಿಲ್ಲಿರಿ. ವಿಜಯಲಕ್ಷ್ಮಿಯಂತಿರುವ ನಿಮ್ಮ ಮುಖವನ್ನು ಕಂಡು ನಮ್ಮ ಸೈನಿಕರು ಸಹಸ್ರ ಪಾಲು ಹೆಚ್ಚು ಧೈರ್ಯಶಾಲಿಗಳಾಗಲಿ. ಕನ್ನಡ ವೀರ ಆದಿ ಮಹಿಳೆಯರೆಂದು ಅರಿಯಿರಿ. ಶತ್ರುಗಳ ಭಾಗಕ್ಕೆ ಪ್ರಳಯಕಾರಿಗಳಾಗಿರಿ.
ರಕ್ಷಕ ಸಹೋದರೇ, ಇದು ನಿಮ್ಮ ಪರೀಕ್ಷಾ ಸಮಯ. ದೇಶ ಹೋದಲ್ಲಿ ಅನ್ನಕ್ಷಮ ಬಾರದಂತೆ ನಮ್ಮ ರಾಜ್ಯವನ್ನು ಕಾಪಾಡುವ ಭಾರವೂ ನಿಮ್ಮದು. ಧನಧಾನ್ಯಗಳನ್ನು ಹತ್ತೌರು ಕಡೆಗಳಿಂದ ಸಂಗ್ರಹಿಸಿ ಇದೇ ರಾಷ್ಟ್ರ ಸೇವೆಗಾಗಿ ಬೆಂಬಲರಾಗಿರಿ. ಕಿತ್ತೂರಿಗೆ ಜಯವಾಗಲಿ.
ಕಿತ್ತೂರು ಕಡುಗಳಿಗಳೇ, ನಮ್ಮ ಕೋಟೆಯ ಮುಂದೆ ಠಾಕ್ರೆ ಬೀಡು ಬಿಟ್ಟು ಕಾಲು ಕೆದರಿ ಕದನಕ್ಕೆ ಸಿದ್ಧನಾಗುತ್ತಿದ್ದಾನೆ. ಅವನ್ ತನ್ನನ್ನು ಸೋಲಿಸುವ ಸಾಮರ್ಥ್ಯ ಕಿತ್ತೂರಿಗಿಲ್ಲವೆಂದು ಕನಸು ಕಾಣುತ್ತಿರುವ ಅವನ ಕಣ್ಣುಗಳಿಗೆ ನಾವ್ಯಾರು ಬೀಳದಂತೆ ಮಣ್ಣು ಮುಕ್ಕಿಸೋಣ. ಸಿದ್ಧರಾಗಿ. ಹರಹರ ಮಹಾದೇವ್.
ಹರ ಹರ ಮಹಾದೇವ್. ಇಲ್ಲಿವರೆಗೂ ಈ ನಾಟಕವನ್ನು ಮಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.